ತುಂಬ ಬೇಜಾರಾಗುತ್ತೆ, ತುಂಬ ಖಾಲಿ ಖಾಲಿಯಾಗಿದೆ. ಅದು ಬೇರೆ ಇವತ್ತು ಸಂಡೇ. ಎಷ್ಟೋ ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿ ಈ ಥರ ತೆರೆ ಮೇಲೆ ತರಬೇಕು ಅಂತ ಎಷ್ಟೋ ಕನಸುಗಳನ್ನ ಕಟ್ಕೊಂಡು ಬಂದಿರ್ತೀವಿ. ನಾನು ಒಬ್ಬ ಕಲಾವಿದ ಆಗಿ ನನಗೆ ಒಂಥರ ಬೇಜಾರು ಅನಿಸ್ತದೆ. ಈ ಈ ಥರ ಆಗ್ತಾ ಇದೆ ಈ ದಿನಗಳಲ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಏನೇನಾಗುತ್ತೋ ಏನೂ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಒಬ್ಬ ಬಡ ಕಲಾವಿದ ಬದುಕಿ ಬಾಳಬೇಕು ಅನ್ನೋ ಒಂದು ಕನಸಿನಿಂದ ಬಂದಿರ್ತಾನೆ. ಹೀಗಿರುವಾಗ ಈ ಥರ ಸಿನಿಮಾ ಥಿಯೇಟ್ರು ಖಾಲಿ ಖಾಲಿ ಇದ್ದರೆ ತುಂಬ ಬೇಜಾರಾಗುತ್ತೆ. ಸಿನಿಮಾ ಮಾಡೋದೇ ಬೇಡ ಅನಿಸುತ್ತೆ. ನಾನು ಒಬ್ಬ ಕಲಾವಿದ ಆಗಿ ಹೇಳ್ತಾ ಇದ್ದೀನಿ. ಒಂಥರ ತುಂಬ ಫೀಲ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಆಗ್ತಾ ಇದ್ದಾವೆ ತುಂಬ ಸಿನಿಮಾಗಳು. ಎಷ್ಟೋ ಸಿನಿಮಾಗಳು ಈ ರೀತಿ ಈ ರೀತಿನೇ ಖಾಲಿ ಖಾಲಿ ಹೊಡಿತಾ ಇರ್ತವೆ. ಸೊ ಏನಾದರೂ ಇದಕ್ಕೊಂದು ಪರಿಹಾರ ಸಿಗುತ್ತೇನೋ ಮುಂದಿನ ದಿನಗಳಲ್ಲಿ ಅಂತ ನೋಡಬೇಕಾಗುತ್ತೆ. ಈ ಥರ ಒಳ್ಳೆ ಸಿನಿಮಾ ಬಂದ್ರೂ ಜನ ನೋಡ್ದಿರೋನೇ ಅರ್ಧ ಸೋಲ್ತಾ ಇದ್ದಾವೆ. ಈ ಥರ ಒಳ್ಳೆ ಸಿನಿಮಾ ಇತ್ತ ಅಂತನೂ ಕೂಡ ಜನಗಳಿಗೆ ಗೊತ್ತಾಗ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಯಾಕೆಂದರೆ ಸಿನಿಮಾ ನೋಡೋಕೆ ಬಂದವ್ರಿಗೆ ನಮಗೆ ಗೊತ್ತಾಗ್ತಾ ಇದೆ ಅದ್ರ ಫೀಲಿಂಗ್ ಏನು ಅಂತ. ಇನ್ನು ಮುಂದಿನ ದಿನಗಳಲ್ಲಿ ಏನೋ ಗೊತ್ತಿಲ್ಲ.